ಹೋಗ್ತದೆ.
ಇದೀಗ ಪ್ಲಗ್ ಇದು ಹಾಕಿದ್ರೆ ನೀವು ಚೇಂಜ್ ಮಾಡಿಲ್ಲ
ಇದಕ್ಕೆ ಇದು ಇದಕ್ಕೆ ಇದು ಎರಡು ಹಾಕಿದ್ದಾರೆ.
ಅಲ್ಲ, ಇದಕ್ಕೆ ಮಾತ್ರ ವಾಷಿಂಗ್ ಮಿಷಿನ್ಗೆ ಇದಾಗುತ್ತೆ, ಡಿಶ್ ಡ್ರೈಯರ್ಗೆ ಇದು ದೊಡ್ಡದು.
ಹಾಂ, ಹೌದಾ, ಹಾಗೇನಾ?
ಹೌದು ಹೌದು, ಉಲ್ಟು.
ಹಾಂ, ಓಕೆ ಓಕೆ. ಅದು ಯಾಕೆ?
ಆಕ್ಚುಲಿ ಇದು ಹೀಟ್ ಹೀಟ್ ಪಂಪ್ ಉಂಟಲ್ಲ, ಅದರಿಂದ ವರ್ಕ್ ಆಗೋದು, ಹೀಟರಿಂದ ವರ್ಕ್ ಆಗೋದು.
ಹಾಂ ಹಾಂ ಹಾಂ.
ಇದಕ್ಕೆ ನಾರ್ಮಲ್ ನೋಡಿ.
ಓಕೆ. ಹಾಂ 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 ಹಾಂ
ಫಸ್ಟಿಗೆ ಇಲ್ಲಿ ಒಂದು ಫಿಲ್ಟರ್ ಬರುತ್ತೆ. ಈ ಫಿಲ್ಟರ್ ಯಾವತ್ತಾದ್ರೂ ಒಂದ್ಸರಿ ತೆಗೆದು ಕ್ಲೀನ್ ಮಾಡಿ, ಈಸಿ ಉಂಟು ತೆಗಿಲಿಕ್ಕೆ ಜಸ್ಟ್.
ಹಾಂ. ಇದು ಕ್ಲೀನ್ ಮಾಡಬೇಕಲ್ಲ?
ಹೌದು, ಈ ಫಿಲ್ಟರ್ ಓಪನ್ ಮಾಡುದು, ಬ್ರಷ್ ಹಾಕಿ ಕ್ಲೀನ್ ಮಾಡಿ ಕರೆಕ್ಟ್ ಹಾಕುದು ಒಳಗಡೆ.
ಹಾಂ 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 ಹಾಂ.
ಕರೆಕ್ಟ್ ಕುತ್ಕೊಂಡ್ರೆ ಮಾತ್ರ ಅದು ಕುತ್ಕೊಳ್ಳೋದು, ಲಾಕ್ ಆಗುತ್ತೆ.
ಓಕೆ.
ಓಕೆ, ಹಾಕಿದ್ರೆ ಆಯ್ತು.
ಹಾಂ ಹಾಂ ಹಾಂ
ಓಕೆನಾ? ಆನಂತರ ನೋಡಿ, ಪೌಡರ್ ಇದ್ರೆ ಪೌಡರ್, ಕಂಫರ್ಟ್ ಇದ್ರೆ ಕಂಫರ್ಟ್, ಯಾವ ಸಹ ಯೂಸ್ ಮಾಡ್ಬೋದು.
ಹಾಂ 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 ಹಾಂ.
ಲಿಕ್ವಿಡ್ ಇದ್ರೆ ಸಹ ಇದಕ್ಕೇನೆ ಹಾಕ್ಬೋದು.
ಓಕೆ.
ಲಿಕ್ವಿಡಿಗೆ ಅಂತ ಒಂದು ಸಪ್ರೇಟ್ ಒಂದು ಇದು ಬರುತ್ತೆ, ಕ್ಯಾಪ್ ಬರುತ್ತೆ, ಬೇಡ.
ಹಾಂ ಹಾಂ.
ಬಟ್ ನೀವು ಪೌಡರ್ ಲಿಕ್ವಿಡ್ ಯೂಸ್ ಮಾಡೋದಾದ್ರೆ ಒಂದಕ್ಕೆ ಹಾಕಿ ಬಿಟ್ರೆ ಆಯ್ತಾ.
ಒಂದಕ್ಕೆ ಹಾಕಬೇಕು. ಹಾಂ ಹಾಂ
ಬಟ್ಟೆ ಹಾಕೋದು, ಬಟ್ಟೆಯಲ್ಲಿ ಕಾಯಿನ್ಸ್ ಪಿನ್ ಏನಿದ್ರೆ ಚೆಕ್ ಮಾಡಿ ಹಾಕೋದು, ಕರೆಕ್ಟ್ ಬಿಡಿಸಿ ಹಾಕ್ಬೇಕು ಬಟ್ಟೆ ಏನಿದ್ರೆ ಸಹ.
ಹಾಂ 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 ಹಾಂ.
ಓಕೆನಾ? ಆನಂತರ ಇದು ಕ್ಲೋಸ್ ಮಾಡಿ. ನೀರು ಎನಿ ಟೈಮ್ ಆನ್ ಇರಬೇಕು, ನೀರು ಬಂದ್ ಮಾಡ್ಲಿಕ್ಕಿಲ್ಲ, Any time on.
ಬಂದ್ ಮಾಡಲಿಕ್ಕಿಲ್ಲ. okay. ಹಾಂ.
ಇದು ಪವರ್ ಆನ್ ಬಟನ್, ಸಾರಿ ಇದು.
ಇದು ಆ ಕಡೆದು.
ಓಕೆ, ಇಲ್ಲಿ ಇದು ಟಚ್, ಇದು ಇದಂತ ಹೇಳಿದ್ರೆ ನಿಮ್ಗೆ ಹೀಗೆ ಟಚ್ ಮಾಡಿದ್ರೆ ನಿಮಗೆ ಆನ್ ಆಗುದಿಲ್ಲ ನಿಮಗೆ.
ಹಾಂ ಹಾಂ ಹಾಂ
ಇದನ್ನು ಜಸ್ಟ್ ಟೂ ಸೆಕೆಂಡ್ ಹೋಲ್ಡ್ ಮಾಡ್ಬೇಕು ಹೀಗೆ, ಆವಾಗ ಎಲ್ಲ ಲೈಟ್ ಬರುತ್ತೆ ಫಸ್ಟಿಗೆ.
ಹಾಂ ಹಾಂ. ಓಕೆ.
ಫಸ್ಟ್ ಲೈಟ್ ಬಂದ ಮೇಲೆ ಫಸ್ಟ್ ಅಲ್ಲಿ ಸ್ಮಾರ್ಟ್ ಸೆಕೆಂಡ್ಸ್ ಅಂತ ಲೈಟ್ ಬಂದು ನಿಲ್ತದೆ.
ಹಾಂ.
ಇದರಲ್ಲಿ ಸಹ ವಾಶ್ ಮಾಡ್ಬೋದು, ಬಟ್ ಅಷ್ಟೊಳ್ಳೆ ಕ್ಲೀನ್ ಆಗುದಿಲ್ಲ ಇದರಲ್ಲಿ.
ಓಕೆ. ಹಾಂ
ಇದರಲ್ಲಿ ಕೂಡ ವಾಶ್ ಆಗುತ್ತೆ, ವಾಶ್ ಆಗುತ್ತೆ, ರಿನ್ಸ್ ಆಗುತ್ತೆ, ಡ್ರೈ ಆಗುತ್ತೆ. ಅಂದ್ರೆ ಬಟ್ಟೆ ಹೋಗಿದ್ದು ಜಾಲಾಡಿಸಿ ಡ್ರೈ ಮಾಡಿ ಕೊಡ್ತದೆ.
ಹಾಂ ಹಾಂ.
ಎಲ್ಲ ಪ್ರೋಗ್ರಾಮ್ ಒಂದ್ರಲ್ಲೇ.
ಅದು ಫಿಫ್ಟೀನ್ ಮಿನಿಟ್ಸ್ ತಗೊಳ್ತಾ?
ಇದು ಫಿಫ್ಟಿ ಮಿನಿಟ್ಸ್, ಐವತ್ತು ನಿಮಿಷದಲ್ಲಿ ಆಗುತ್ತೆ.
ಹಾಂ ಹಾಂ ಹಾಂ. ಡೈಲಿ ಬಟ್ಟೆ ಆದರೆ?
ಹಾಗೆ ಪ್ರೋಗ್ರಾಮ್ ಉಂಟು.
ಹ್ಞೂ.
ನೆಕ್ಸ್ಟ್ ಪ್ರೋಗ್ರಾಮ್ ಬಂದು ಕ್ವಿಕ್ ವಾಶ್ ಅಂತ ಬರುತ್ತೆ, ತರ್ಟಿ ಸೆವೆನ್ ಮಿನಿಟ್ಸ್ ಅಂತ ಬರುತ್ತೆ.
ಹಾಂ.
ಇದರಲ್ಲಿ ಸಹ ವಾಶ್, ರಿನ್ಸ್, ಸ್ಪಿನ್ ಮೂರು ಪ್ರೋಗ್ರಾಮ್ ಆಗುತ್ತೆ.
ಓಕೆ. ಮೂರು ಸಹ ಇದೆ. ಹಾಂ ಹಾಂ
ಹಾಗೆ ನೆಕ್ಸ್ಟ್ ಬರುತ್ತೆ ಮಿಕ್ಸ್ ಲೋಡ್. ಡೈಲಿ ವಾಶ್ ಇದು ಸಹ ಯೂಸ್ ಮಾಡ್ಬೋದು, one hour seven minutes.
ಹಾಂ
Wash, rinse, spin ಮೂರು ಪ್ರೋಗ್ರಾಮ್ ಯೂಸ್ ಮಾಡ್ಬೋದು.
ಹಾಂ ಹಾಂ ಹಾಂ
ಆಯ್ತಾ? ಯಾವ್ದು ಬೇಕಿದ್ರೆ ಪ್ರೋಗ್ರಾಮ್ ಯೂಸ್ ಮಾಡಿ. ಜೀನ್ಸ್ ಇದ್ರೆ ಜೀನ್ಸ್ ಬೇಕಿದ್ರೆ ಜೀನ್ಸ್ ಸಪ್ರೇಟ್ ಯೂಸ್ ಮಾಡೋದಾದ್ರೆ, ಬೆಡ್ಶೀಟ್ ಇದ್ರೆ ಬೆಡ್ಶೀಟ್, ಹಾಗೆ ಡ್ರಮ್ ಕ್ಲೀನಿಂಗ್ ಇದ್ರೆ ಡ್ರಮ್ ಕ್ಲೀನಿಂಗ್ ಮಾಡ್ಬೋದು.
ಹಾಂ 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 ಹಾಂ. ಅದು ಮಾಡಬೇಕಾ ಡ್ರಮ್ ಕ್ಲೀನಿಂಗ್?
ಅದಕ್ಕೊಂದು ಕೆಮಿಕಲ್ ಪೌಡರ್ ಬರುತ್ತೆ ಡಿಸ್ಕೇಲಿಂಗ್ ಅಂತ, ಸಿಕ್ಸ್ ಮಂತ್ಗೆ ಒಂದ್ಸರಿ ಯೂಸ್ ಮಾಡಿದ್ರೆ ಆಯ್ತು. ಈಗ ಬೇಡ, ನೆಕ್ಸ್ಟ್ six month ಬಿಟ್ಟು.
Okay ಓಕೆ
ಹಾಗೆ ಸಾರಿ ಗೀರಿ ಸಿಲ್ಕ್ ಐಟಮ್ ಇದ್ರೆ ಯೂಸ್ ಮಾಡೋದಾದ್ರೆ ಮಾಡ್ಬೋದು.
ಓಕೆ ಓಕೆ
ಕಾಟನ್ಸ್ ಇದ್ರೆ ಕಾಟನ್ಸ್ ಯೂಸ್ ಮಾಡ್ಬೋದು. ವೈಟ್ ಬಟ್ಟೆ ಇದ್ರೆ ವೈಟ್ ಬಟ್ಟೆ ಯೂಸ್ ಮಾಡ್ಬೋದು. ಸಿಂಥೆಟಿಕ್ ಇದ್ರೆ ಸಿಂಥೆಟಿಕ್ ಯೂಸ್ ಮಾಡ್ಬೋದು.
ಓಕೆ. ಹಾಂ.
ಇದು ಆ ಕಡೆ ಸಹ ತಿರುಗಿಸ್ಬೋದು, ಈ ಕಡೆ ಸಹ ತಿರುಗಿಸ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಓಕೆ.
ಆಯ್ತಾ?
ಹಾಂ
ಇದು ಆಟೋಮೆಟಿಕ್ ಆಗಿ ನಿಮಗೆ ಸೆಲೆಕ್ಟ್ ಆಗುತ್ತೆ ನೋಡಿ. ಈಗ ನೀವು ಮಿಕ್ಸ್ ಲೋಡ್ ಕೊಟ್ಟರೆ ನಿಮ್ಗೆ ವಾಟರ್ ಲೆವೆಲ್ ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಆಗುತ್ತೆ ಮೂರಕ್ಕೆ.
ಹಾಂ ಹಾಂ
ಹಾಗೆ ನಿಮ್ಗೆ ಹೆವಿ ಜೀನ್ಸ್ ಎಲ್ಲ ಕೊಟ್ಟರೆ ಎರಡಕ್ಕೆ ಸೆಲೆಕ್ಟ್ ಆಗುತ್ತೆ ಆಟೋಮೆಟಿಕ್. ಅದೆಲ್ಲ ನೀವೇನು ಮುಟ್ಬೇಕಂತೇನಿಲ್ಲ, ನಿಮಗೆ ಜಸ್ಟ್ ಪವರ್ ಆನ್ ಮಾಡೋದು, ಪ್ರೋಗ್ರಾಮ್ ಸೆಲೆಕ್ಟ್ ಮಾಡೋದು ಯಾವ್ದು ಬೇಕಂತ.
ಹಾಂ. ಜಸ್ಟ್ ನಮಗೆ. ಹಾಂ ಹಾಂ
ಆ ನಂತರ ಜಸ್ಟ್ ಒಂದು ಸ್ಟಾರ್ಟ್ ಕೊಟ್ಬಿಟ್ರೆ ಆಯ್ತು. ಇಷ್ಟೇ ಮಾಡಿದ್ರೆ ಆಯ್ತು.
ಹಾಂ.
ಇಷ್ಟೇ ಇಷ್ಟೇ ಮಾಡುವಾಗ ಫಸ್ಟಿಗೆ ಒಳಗಡೆ ರೊಟೇಷನ್ ಆಗುತ್ತೆ ಒಂದ್ ಎರಡು ಸರಿ.
ಸ್ಟಾರ್ಟ್ ಮಾಡಬೇಕು. ಹಾಂ. ಹ್ಞೂ. ಹಾಂ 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 ಹಾಂ
ಬಟ್ಟೆ ವೆಯ್ಟ್ ಸೆಲೆಕ್ಟ್ ಆಗುತ್ತೆ, ಎಷ್ಟು ಬಟ್ಟೆ ಉಂಟಂತ ವೆಯ್ಟ್ ಸೆಲೆಕ್ಟ್ ಆಗುತ್ತೆ. ಆನಂತರ ಆಟೋಮೆಟಿಕ್ ಆಗಿ ನೀರ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಫಸ್ಟಿಗೆನೆ.
ಹಾಂ.
ನೀರ್ ಬಂದು ಫಸ್ಟ್ ವಾಶ್ ಆಗುತ್ತೆ, ವಾಶ್ ಆದ್ಮೇಲೆ ರಿನ್ಸ್ ಆಗುತ್ತೆ, ರಿನ್ಸ್ ಆದ್ಮೇಲೆ ಡ್ರೈ ಆಗುತ್ತೆ.
ಹ್ಞೂ.
ಲಾಸ್ಟ್ ಎಂಡ್ ಅಂತ ಮ್ಯೂಸಿಕ್ ಬರುತ್ತೆ, ಆಟೋಮೆಟಿಕ್ಲಿ ಬಂದಾಗುತ್ತೆ, ಮುಟ್ಬೇಕಂತ ಏನಿಲ್ಲ.
ಹಾಂ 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 ಹಾಂ.
ಬಂತು ನೋಡಿ ನೀರು. ಆಯ್ತಲ್ಲ?
ಹ್ಞೂ.
ಓಕೆ, ಇದು ಲಾಸ್ಟ್ ಎಂಡ್ ಅಂತ ಮ್ಯೂಸಿಕ್ ಬರುತ್ತೆ, ಆಫ್ ಆಗುತ್ತೆ. ಆಫ್ ಆದ್ಮೇಲೆ ಇಲ್ಲಿಂದ ನೆಕ್ಸ್ಟ್ ಅದಕ್ಕೆ ಜಂಪ್.
ಹ್ಞೂ. ಹಾಂ. ಹಾಂ ಹಾಂ ಹಾಂ.
ಇದು ನೋಡಿ, ಇದರಲ್ಲಿ ಏಯ್ಟಿ ಪರ್ಸೆಂಟ್ ಡ್ರೈ ಆಗ್ತದೆ. ಏಯ್ಟಿ ಪರ್ಸೆಂಟ್ ಡ್ರೈ ಆದ್ರೆ ಮಾತ್ರ ಅದರಲ್ಲಿ ನಿಮಗೆ ಡ್ರೈಯರ್ ವರ್ಕ್ ಆಗುತ್ತೆ.
ಹಾಂ ಹಾಂ
ಏಯ್ಟಿ ಪರ್ಸೆಂಟ್ ಇಂದ ಕೆಳಗಡೆ ಡ್ರೈ ಆದ್ರೆ ನಿಮಗೆ ಡ್ರೈಯರ್ ವರ್ಕ್ ಆಗುದಿಲ್ಲ, ನೀರಾಗೆ ನಿಲ್ತದೆ.
ಹಾಂ. ಅದು ಏಯ್ಟಿ ಪರ್ಸೆಂಟ್ ಆಗಿದೆ ಇಲ್ಲ ಅಂತ?
ಆಗ್ತದೆ. ನಾರ್ಮಲಿ ವಾಷಿಂಗ್ ಮಿಷಿನ್ ಅಲ್ಲಿ ಏಯ್ಟಿ ಪರ್ಸೆಂಟ್ ಆಗ್ತದೆ.
ಆಗುತ್ತಾ? ಹಾಂ ಹಾಂ ಹಾಂ.
ಆಯ್ತಾ? ನೋಡಿ, ನೆಕ್ಸ್ಟ್ ಇದು ಗೊತ್ತಾಯ್ತಲ್ಲ ಎಲ್ಲ? ಓಕೆ, ಇಲ್ಲಿಂದ ನೆಕ್ಸ್ಟ್ ಇಲ್ಲಿಗೆ.
ಹೌದು, ಹಾಂ.
ಇದು ನೋಡಿ ಡ್ರೈಯರ್, ಅದು ನೀವು ಬೇರೆ ವಿಡಿಯೋ ಮಾಡಿ ನೆಕ್ಸ್ಟ್.
ಹ್ಞೂ. ಓಕೆ.